Hi friends, welcome to my YouTube channel. Welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ, ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಮನೆಯವರೆಲ್ಲರೂ ಸೇರಿಕೊಂಡು. ನನ್ನ ಮಗನ ಮುಡಿ ಕೊಡಬೇಕಿತ್ತು, ಹಾಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಆಲ್ಮೋಸ್ಟ್ 9, 9:30 ಆಗಿತ್ತು ನಾವು ಹೊರಡುವಾಗ. ಹಾಗೇ ಮೂವಿ ನೋಡಿಕೊಂಡು ಸ್ವಲ್ಪ ಮಾತುಕತೆ ಮಾಡ್ಕೊಂಡು ಹಾಗೆ ಹೊರಟಿದ್ದೀವಿ. ನೆಲಮಂಗ್ಲದ ಕಡೆ ಹೋಗುವಾಗ ಈ ದೇವಸ್ಥಾನ ನೋಡಿರ್ತೀರ ನೀವು, ದೊಡ್ಡ ಆಂಜನೇಯ ದೇವಸ್ಥಾನ. ಅದನ್ನು ಕೂಡ ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಹಾಗೆ 10 ಗಂಟೆ ಆಗಿತ್ತು, ಹೊಟ್ಟೆ ಕೂಡ ಹಸಿತಿತ್ತು ಎಲ್ಲರಿಗೂ. ಹಾಗಾಗಿ ನಿಯರ್ ಬೈ ಅಲ್ಲಿರೋ ಡಾಬಾಗೆ ಹೋಗಿದ್ವಿ. ಊಟ ಆ್ಯಾವ್ರೇಜ್ ಆಗಿತ್ತು, not bad, ಊಟ ಮಾಡ್ಬೋದು ನೆಮ್ಮದಿಯಾಗಿ. ಜಾಗ ಚೆನ್ನಾಗಿತ್ತು. ಹಾಗೆ ಪುನೀತ್ ರಾಜ್ಕುಮಾರ್ದವ್ರ ಫೋಟೋಸ್ ಎಲ್ಲ ಹಾಕಿದ್ರು, ಆ್ಯಂಬಿಯನ್ಸ್ ಚೆನ್ನಾಗಿತ್ತು. ಯಾರ್ಯಾರು ಹೋಗಿದ್ವಿ ಅಂದರೆ, ನನ್ನ ತಮ್ಮ, ನನ್ನ ಗಂಡ, ಇವರು ನಮ್ಮ ಅತ್ತೆ ಫ್ರೆಂಡು, ನಮ್ಮತ್ತೆ, ನಾನು, ನನ್ನ ಮಗ. ಈಗ ರೆಕಾರ್ಡಿಂಗ್ ಮಾಡುವಾಗ ನನ್ನ ಮಗನ ವಾಯ್ಸ್ ಬರ್ತಾ ಇರತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನೈಟ್ ಡ್ರೈವ್ ಆಗಿರೋದ್ರಿಂದ ಸ್ವಲ್ಪ ಸ್ಟಾಪ್ ಮಾಡಿ ಕಾಫಿ ಕುಡ್ಕೊಂಡ್ವಿ. ಎಲ್ಲರೂ ಮಲಗಿದ್ರು. ನಾನು ನನ್ನ ಹಸ್ಬೆಂಡ್ ಒಂದು ಕಾಫಿ ಕುಡ್ಕೊಂಡು ಧರ್ಮಸ್ಥಳ 3 ಓ ಕ್ಲಾಕ್ ಹಾಗೆ ರೀಚ್ ಆಗಿದ್ವಿ. ಅಲ್ಲಿ ಒಂದು ರೂಮ್ ಮಾಡಿದ್ವಿ. ಇದೇ ನಾವು ಇದ್ದಿದ್ದ ರೂಮು. ಅವನಿಗೊಂಚೂರು ಐಡಿಯಾ ಇಲ್ಲ ಏನಾಗ್ತಿದೆ ಏನು ಎತ್ತ ಅಂತ. ಇಲ್ಲ.
ಅಷ್ಟರೊಳಗೆ ಮುಡಿ ಕೊಡೋ ಜಾಗಕ್ಕೂ ಕೂಡ ಹೋಗಿದ್ವಿ. ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ಕ್ಯೂ ಬೇರೆ ಇರತ್ತೆ ಅಂತ ಅಂದ್ಕೊಂಡಿದ್ವಿ, ತುಂಬ ರಶ್ ಇರತ್ತೆ ಅಂತ ಅಂದ್ಕೊಂಡಿದ್ವಿ. ಬೈ ಗಾಡ್ ಗ್ರೇಸ್ ಯಾವುದೇ ಥರ ರಶ್ ಇರಲಿಲ್ಲ. ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟು ಕ್ರೌಡೆಡ್ ಕೂಡ ಇರಲಿಲ್ಲ. ಬೇಗ ಕೂಡ ನಾವು ಧರ್ಮಸ್ಥಳದಲ್ಲಿ ಮುಡಿ ಕೊಟ್ಟಿದ್ದು ಬೇಗ ಆಯಿತು, ಹಾಗೆ ದರ್ಶನ ಕೂಡ ಬೇಗ ಆಯಿತು.
ಇಲ್ಲಮ್ಮ.
ನೀವು ನೋಡ್ಬೋದು ಅವನು ಎಷ್ಟು ಖುಷಿಯಾಗಿದ್ದಾನೆ ಅಂತ, ಏನೋ ತಲೆ ಮೇಲಿರೋ ಭಾರನ ತೆಗ್ದಂಗೆ ಫೀಲು. ಹಾಗೆ ಇದು ನಾನು ರೆಡಿ ಆಗಿದ್ದಿದ್ದು, ಸ್ಯಾರಿ ಹಾಕ್ಕೊಂಡಿದ್ದೆ, ನನ್ನ ತಮ್ಮ ಲುಂಗಿ ಪಂಚೆ ಹಾಕ್ಕೊಂಡಿದ್ದ, ಸಾರಿ ಶಲ್ಯ ಪಂಚೆ ಹಾಕ್ಕೊಂಡಿದ್ದ. ಹಾಗೆ ಅಲ್ಲೇ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ವಿ, ಯಾಕಂದರೆ ಟೈಮ್ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಿಡೋಣ, ಅಲ್ಲಿ ಎಷ್ಟೊತ್ತಾಗತ್ತೆ ದೇವಸ್ಥಾನದಲ್ಲಿ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಇವಾಗ ಹೊಸ್ದಾಗಿ ರೂಮ್ಸ್ಗಳೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಸುತ್ತಾಕೊಂಡು ಹೋದ್ವಿ. ಜನ ಏನಿರಲಿಲ್ಲ, ಬಟ್ ಆದರೂ ತುಂಬ ಸುತ್ತೊಡಿಬೇಕಿತ್ತು. ಫೈನಲಿ ದರ್ಶನ ಕೂಡ ಆಯಿತು. ಆಗಲೇ ಹೇಳ್ದಂಗೆ ರಶ್ ಇರಲಿಲ್ಲ. ಹಾಗೆ ಮುಂದಿನ ಡೆಸ್ಟಿನೇಷನ್ಗೆ ಹೋಗೋಣ ಅಂತ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೇರೆ ಡೆಸ್ಟಿನೇಷನ್ಗೆ ಹೋಗಬೇಕಿತ್ತು ನಾವು. ಹಾಗಾಗಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇನ್ಮೇಲಿಂದ ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.